ಬೇರೆ ನಾ ಹೇಳದ್ನಲ್ಲ ಈಗ ಟ್ರೆಡಿಷನಲ್ ರೈಸ್ ವೆರೈಟೀಸ್ ಅಂತ ಹೇಳಿ ಅಂತ ಅಂತ ತಳಿಗಳಿವು.
ಹಾ.
ಇದು ನೋಡಿ, ಇದು ನಾರಿಕೇಲ ಅಂತ ಹೇಳಿ ಅಂತ.
ಓಕೆ. ಓಕೆ.
ಇದು
ಸೊ ಇನ್ನು ಈ ಒಂದು ಕೃಷಿ ಮೇಳದಲ್ಲಿ ನೀವೆಲ್ಲ ನೋಡ್ತಾ ಇರ್ಬೋದು, ಭತ್ತದ ಒಂದು ಮಳಿಗೆ ಇದೆ. ವಿವಿಧ ರೀತಿಯ ಭತ್ತದ ತಳಿಗಳನ್ನು ನಮ್ಮ ಮಂಡ್ಯ VC form ಅಂತ ಏನಿತ್ತು ವಲಯ ಕೃಷಿ ಸಂಶೋಧನಾ ಕೇಂದ್ರ, ಈಗ ಸದ್ಯಕ್ಕೆ ಯೂನಿವರ್ಸಿಟಿ ಆಗಿದೆ. ಸೊ ಇಲ್ಲಿ ಹಲವಾರು ತಳಿಯ ಭತ್ತಗಳನ್ನ ಕಂಡುಹಿಡಿದಿದ್ದಾರೆ, ಅದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್, ನನ್ನ ಹೆಸರು ಸಂದೇಶ್ ಅಂತ ಹೇಳಿ. ನಾ ಈ ಭತ್ತದ ವಿಭಾಗದಲ್ಲಿ ಇದೇ ಯೂನಿವರ್ಸಿಟಿಲಿ ಕೆಲಸ ಮಾಡ್ತಿದ್ದೀನಿ ಜೂನಿಯರ್ ರಿಸರ್ಚ್ ಫೆಲೋ ಆಗಿ.
ಹಾ. ಹಾ. ಓಕೆ.
ಇದು ನಮ್ಮ ವಿವಿಧ ಭತ್ತದ ತಳಿಗಳನ್ನ ನಾವಿಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ ಕೃಷಿ ಮೇಳದಲ್ಲಿ.
ಹಾ.
ನಾವು ಭತ್ತದಲ್ಲಿ ಸುಮಾರು ಮೂರು ತರ ನಾವು ಅಲ್ಪಾವಧಿ, ದೀರ್ಘಾವಧಿ, ಮಧ್ಯಾವಧಿ ಅಂತ ಹೇಳಿ ಅಂದ್ರೆ ಭತ್ತದ ಬೆಳವಣಿಗೆಗೆ ಎಷ್ಟು ದಿನ ಬೇಕು ಅನ್ನೋದ್ರ ಮೇಲೆ ನಾವು ಅದನ್ನು ವಿಂಗಡಣೆ ಮಾಡ್ಕೊಂಡಿರ್ತೀವಿ.
ಹಾ. ಓಕೆ.
ಅದರಲ್ಲಿ ಮೂರು ತಳಿಗಳಿರ್ತವೆ.
ಓಕೆ.
ಇಲ್ಲಿ ನಾವು ವಿವಿಧ ಅರೌಂಡ್ 20ರಿಂದ 25 ಡಿಫ್ರೆಂಟ್ ತಳಿಗಳು, ಅದ್ರದ್ದು ಕಾಲಾವಧಿ ಮತ್ತೆ ಅದು ಎಷ್ಟೆಷ್ಟು ಇಳುವರಿ ಕೊಡ್ತವೆ ಎಲ್ಲಾನು ಇಲ್ಲಿ ನಾವು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ.
ಹಾ. ಹಾ.
ಇಲ್ಲಿ ನೋಡ್ಬೋದು, ಈಗ ನಾವು KMP 225 ಅನ್ನೋದು ಏನಿದೆ, ಈ ವೆರೈಟಿ 120ರಿಂದ 125ರವರೆಗೆ ಅದರ ಅವಧಿ ನಾಟಿಯಿಂದ, ಮತ್ತೆ ಇಳುವರಿ 24ರಿಂದ 26 ಕ್ವಿಂಟಲ್.
ಓಕೆ. ಹ್ಮ್.
ಈ ತರ ನಾವು ವಿವಿಧ ತಳಿಗಳು ಏನಿದಾವೆ ಎಲ್ಲಾನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೀವಿ.
ಸೊ ಹೆಚ್ಚಾಗಿ ಯಾವ ಒಂದು ತಳಿಯ ಭತ್ತಗಳನ್ನ ತೆಗೆದುಕೊಳ್ತಾರೆ ಇಲ್ಲಿ?
ಸರ್, ಹೆಚ್ಚಾಗಿ ಈ ರೀಜನ್ ಅಲ್ಲಿ ಅಂದ್ರೆ ಇವಾಗ ಮಾರಾಟಕ್ಕೆ ಅಂತ ಹೇಳಿ ಅಂತ ಜ್ಯೋತಿ ಅದನ್ನ ಯೂಸ್ ಮಾಡ್ತಾರೆ.
ಹ್ಮ್.
ಜ್ಯೋತಿ ಅನ್ನೋ ವೆರೈಟಿ ಇದೆ, ಅದೆಲ್ಲ ಗೊತ್ತಿರುತ್ತೆ. ಮತ್ತೆ ಈಗ ಹೊಸದಾಗಿ ಈಗ ನೀರು ಬಳಕೆ ಕಡಿಮೆ ಆಗೋದಕ್ಕೆ ಅಂತ ಹೇಳಿ ಅಂತ ಇದು ದಕ್ಷ ಅಂದ್ರೆ KMP 175 ಅಂತ ಏನಿದೆ, ಇದು ನೀರನ್ನ ತುಂಬಾ ಕಡಿಮೆ ಯೂಸ್ ಮಾಡ್ಕೊಂಡು ನಾವು ಈಗ ಇರಿಗೇಷನ್ ಏನು ಮಾಡ್ತೀವಿ ಅದು ನಮ್ಮ ಕಂಪ್ಲೀಟ್ ಅದು ಭತ್ತದ ಬೆಳವಣಿಗೆಗೆ ಒಂದು 8 ಸರಿ ಕೊಟ್ರೆ ಸಾಕು.
Daksha KMP 175. ಹ್ಮ್. ಹಾ. ಹಾ.
ಅದನ್ನ ನೀರು ಕಡಿಮೆ ಯೂಸ್ ಮಾಡ್ಕೊಂಡು ಒಳ್ಳೆ ಇಳುವರಿ ಕೊಡುವಂತ ವೆರೈಟಿ ದಕ್ಷ ಅನ್ನೋದು ಇದೆ.
ಓಕೆ.
ಅದನ್ನ ಬಿಟ್ರೆ RNR 15048 ಅನ್ನೋ ಒಂದು ತಳಿ ಇದೆ.
ಹ್ಮ್.
ಆ ತಳಿ ತುಂಬಾ ಸಣ್ಣಕ್ಕಿ, ಮತ್ತೆ ಅದು ಡಯಾಬಿಟಿಸ್ ಪೇಷಂಟ್ಗಳಿಗೆ ಏನಿದೆ ಅದಕ್ಕೋಸ್ಕರ ತುಂಬಾ ಒಳ್ಳೇದು.
ಹ್ಮ್. ಹ್ಮ್.
ಆ ತಳಿನೂ ನಾವು ಇವಾಗ ತುಂಬಾ ರೈತರು ಪ್ರಿಫರ್ ಮಾಡ್ತಾರೆ.
ಈಗ ಮಂಡ್ಯ ಭಾಗದಲ್ಲಿ ಅತಿ ಹೆಚ್ಚು ಬೇಡಿಕೆ ಇರ್ತಕ್ಕಂಥ ಭತ್ತದ ತಳಿ ಯಾವುದು?
ಇದು ಜ್ಯೋತಿ.
ಜ್ಯೋತಿ. ಜ್ಯೋತಿ ಬಿಟ್ರೆ ಹಾ, ಅದು ಬಿಟ್ರೆ ಈ ಕಡೆ ಎಲ್ಲ ಇರ್ತಕ್ಕಂಥ ಸಣ್ಣ ಭತ್ತನ ಇದೆಲ್ಲ?
ಜ್ಯೋತಿ RNR. ಸಣ್ಣ ಭತ್ತ RNR ಏನಿದೆ ಅದು ಸಣ್ಣ ಭತ್ತ ಅದು.
ಹಾ. ಓಕೆ. ಈಗ ನೀವು ಜಯ, ಈಗ ಜಯ ಕೂಡ ಇಲ್ಲಿ ಮಂಡ್ಯ ಭಾಗದಲ್ಲಿ ಜಾಸ್ತಿ
ಜಯ ಯೂಸ್ ಮಾಡ್ತಾರೆ. ಅದಂದ್ರೆ ಸೀಸನ್ ವೈಸ್, ಇವಾಗ ಬೇಸಿಗೆಯಲ್ಲಿ ಬೇರೆ ಬೆಳೆ ಇರುತ್ತೆ, ಮತ್ತೆ ಮಾಮೂಲಿ ಮಳೆಗೆ ಇದ್ರಲ್ಲಿ ಬೇರೆ ಇರುತ್ತೆ.
ಹ್ಮ್.
ಜಯನು ಯೂಸ್ ಮಾಡ್ತಾರೆ, ಜ್ಯೋತಿನೂ ಯೂಸ್ ಮಾಡ್ತಾರೆ. RNR 15048 ಇವು ತುಂಬಾ ಬೇಡಿಕೆ ಇರುವಂತ.
ಹ್ಮ್. ಈಗ ರಾಜಮುಡಿ ಇಲ್ಲೇನಾದ್ರೂ ಬೆಳೀತಾರ ಮಂಡ್ಯ ಜಿಲ್ಲೆಯಲ್ಲಿ?
ಸರ್, ರಾಜಮುಡಿ KR ಪೇಟೆ ತಾಲೂಕೇನಿದೆ ಅಲ್ಲಿ ಬೆಳೀತಾರೆ.
ಹಾ.
ಬಟ್ ಈಗ ರಾಜಮುಡಿ ಯಾಕೆ ತುಂಬಾ ಬೆಳಿಲ್ಲ ಅಂದ್ರೆ ಅದರಲ್ಲಿ ಮಿಶ್ರಿತಗೊಂಡು ಇದಾವೆ.
ಹಾ.
ರೈತರು ಏನೋ ಮೊದಲು ಬೆಳಿತಿದ್ರು, ತುಂಬಾ ಫೇಮಸ್ ಇತ್ತು, ಆ ತರದ ಅವೈಲಬಿಲಿಟಿ ಇಲ್ಲ ಇವಾಗ.
ಹಾ. ಹಾ.
ಹಂಗಾಗಿ ನಾವು ಅದನ್ನು ಪರಿಷ್ಕರಣೆ ಮಾಡ್ತಾ ಇದೀವಿ ಈಗ. ಒರಿಜಿನಲ್ ರಾಜಮುಡಿ ಏನಿದೆ ಅದನ್ನ ಬೆಳೆಯೋ ತರ.
ಓಕೆ. ಓಕೆ. ಸೊ ಇನ್ನು ಇದೆಲ್ಲ ನೀವು ಹೇಳಿದ್ರೆ ದಕ್ಷ ರಾಜಮುಡಿ ಅಂತ ಅಂದ್ಬಿಟ್ಟು, ಸೊ ಅದು ಭತ್ತದ ತಳಿಯ ಒಂದು ಪ್ರಾತ್ಯಕ್ಷಿತೆನ ಇಲ್ಲಿ ಇಟ್ಟಿದ್ದೀರ.
ಹೌದೌದು. ಹೌದು, ಭತ್ತದ ತಳಿಗಳ ಪ್ರಾತ್ಯಕ್ಷಿತೆ ಇದೆ.
ಹಾ.
ಮತ್ತೆ ಇಲ್ಲಿ ಇನ್ನೊಂದು ಸ್ಪೆಷಲ್ ಏನು ಅಂತಂದ್ರೆ ನಾವು ಇವೆಲ್ಲ ಟ್ರೆಡಿಷನಲ್ ರೈಸ್ ವೆರೈಟೀಸ್.
ಹ್ಮ್ ಹ್ಮ್
ನಮ್ಮ ಅಂದ್ರೆ ಹಿಂದಿನ ಕಾಲದಲ್ಲಿ ನಮ್ಮ ಫಾರ್ಮರ್ಸ್ಗಳು ಯಾವ್ಯಾವ ತಳಿಗಳನ್ನ ಯೂಸ್ ಮಾಡ್ತಿದ್ರು.
ಹಾ
ಯಾಕಂದ್ರೆ ಆ ಕಾಲದಲ್ಲೆಲ್ಲ ನಾವು ಈ ತರ ವೆರೈಟಿ ಇಂಪ್ರೂವೈಸೇಷನ್ ಅವೆಲ್ಲ ಇರ್ಲಿಲ್ಲ, ಹೈಬ್ರಿಡೈಸೇಷನ್. ಅವಾಗ ಏನು ಅಂದ್ರೆ ಅದಕ್ಕೆ ರೋಗ ನಿರೋಧಕ ಶಕ್ತಿ ಮತ್ತೆ ಕೀಟಕ್ಕೆ ನಿರೋಧಕ ಶಕ್ತಿಗಳನ್ನ ಹೊಂದಿದಂತ ತಳಿಗಳು ಇವೆಲ್ಲ.
ಹ್ಮ್ ಹ್ಮ್
ಇದನ್ನ ನೋಡ್ಬೋದು ನೀವು ಇಲ್ಲಿ. ಇಲ್ಲೇನು ತೋರಿಸ್ತಿದೀವಿ ನಾವು, ಈ ತಳಿಗಳಿದಾವಲ್ಲ, ಈಗ ಇಲ್ಲಿ
ಹ್ಮ್ ಹ್ಮ್
ಕಲಾವತಿ ಮತ್ತೆ ಈಗ ರಾಮ್ಗಾಲಿ, ಈಗ ಜೀರಿಗೆ ಸಣ್ಣ.
ಹ್ಮ್
ನೀವು ಭತ್ತದ ಸೀಡ್ಸ್ ಗಳನ್ನ ನೋಡ್ಬೋದು, ಅದನ್ನ ವೇರಿಯೇಷನ್ ಹೆಂಗಿದೆ ಅಂತ ಹೇಳಿ ಅಂತ.
ಹ್ಮ್ ಹ್ಮ್
ಈ ತರ ತಳಿಗಳನ್ನ ನಾವು ಕಲ್ಟಿವೇಶನ್ ಮಾಡೋದು ಎಲ್ಲೂನು ಅಷ್ಟು ಸಿಗಲ್ಲ.
ಓಕೆ,
ನಾವು ಥ್ರೂ ಔಟ್ the Karnataka ಎಲ್ಲಾನು ನಾವು ಕಲೆಕ್ಟ್ ಮಾಡಿ ಇದನ್ನ ಯಾವ್ಯಾವ ಫಾರ್ಮರ್ಸ್ ಗಳು ಬೆಳಿತಿದ್ರು ಅಂತ ಹೇಳಿ ಅಂತ ತಗೊಬಂದು ಅದನ್ನ ಇಲ್ಲಿ ಬೆಳೆದು ಇದನ್ನ ನಾವು ರೋಗ ನಿರೋಧಕತೆ, ಕೀಟ ನಿರೋಧಕತೆ ಎಲ್ಲದಕ್ಕೂ ನಾವು ಟೆಸ್ಟ್ ಮಾಡ್ತೀವಿ, ಸ್ಟಡಿ ಮಾಡಿ ಅದನ್ನ ನೆಕ್ಸ್ಟ್ ಇಂಪ್ರೂವ್ ಮಾಡಿ ನಾವು ಫಾರ್ಮರ್ಸ್, ಹೌದೌದು, ಅದನ್ನ ಇಂಪ್ರೂವ್ ಮಾಡ್ತಾ ಇದೀವಿ, ಅವಾಗ ಮಾಡ್ತಾ ಇದೀವಿ.
ಕಲೆಕ್ಟ್ ಮಾಡಿದ್ರ? ಓಕೆ, ಎಲ್ಲ ಸ್ಟಡಿ ಮಾಡಿದ್ರು. ಅದನ್ನ ರೈತರು ಕೊಡ್ತೀರಾ? ಈಗ ಇಂಪ್ರೂವ್ ಮಾಡ್ತಾ ಇದ್ರ? ಇದು ಸಣ್ಣದು ನಾನು ಇದುವರೆಗೂ ನೋಡಿಲ್ಲ. ಇದು ಯಾವ್ದು ತಳಿ ಸರ್ ಇದು?
ಹೌದೌದು, ಇದು ಜೀರಿಗೆ ಸಣ್ಣ ಅಂತ ಹೇಳಿ ಅಂತ.
ಜೀರಿಗೆ ಸಣ್ಣ ಅಂತ ಅಂದ್ಬಿಟ್ಟು ಈ ತರ ಇರುತ್ತಾ?
ಹೌದು, ಜೀರಿಗೆ ಸಣ್ಣ ನೋಡಿ, ಇದು ಎಷ್ಟು ನಾವು ಜೀರಿಗೆ ತರನೇ ಅನ್ಕೋಬಹುದು ಇದನ್ನ ನೋಡಿದ್ರೆ ಅಷ್ಟು ಈಸಿಯಾಗಿ ಗೊತ್ತಾಗಲ್ಲ.
ಹಾ, ಓಕೆ.
ಈ ತರ ಭತ್ತಗಳು ಎಲ್ಲೂನು ನೋಡಿರಲ್ಲ.
ಸೊ ಇನ್ನೊಂದು ಭತ್ತದಲ್ಲೇ ಒಂದು ಮಳಿಗೆ ತರ ಮಾಡ್ಬಿಟ್ಟಿದ್ರ, ಮನೆ ತರ.
ಹೌದು ಹೌದು.
ಇನ್ನು ಆ ಕಡೆ ಕೂಡ ಒಂದಷ್ಟು ಭತ್ತದ ತಳಿ ಇಟ್ಕೊಂಡಿದ್ದೀರಾ ಅನ್ಸುತ್ತೆ.
ಭತ್ತದ ತಳಿಗಳಿದ್ದಾವೆ. ಇದು ಇಂಪ್ರೂವ್ಡ್ ವೆರೈಟೀಸು MTU 1001 ಅಂತ ಹೇಳಿ ಅಂದ್ರೆ ಈ ಭಾಗದಲ್ಲಿ ಯೂಸ್ ಮಾಡುವಂತ ತಳಿ.
ಹಾ, ಓಕೆ, ಮಂಡ್ಯ ಭಾಗದಲ್ಲಿ.
ಅದು ಬಿಟ್ರೆ ಇದನ್ನು ಅಷ್ಟೇ ಬೇರೆ ಬೇರೆ ನಾ ಹೇಳಿದ್ನಲ್ಲ ಈಗ ಟ್ರೆಡಿಷನಲ್ ರೈಸ್ ವೆರೈಟೀಸ್ ಅಂತ ಹೇಳಿ ಅಂತ ಅಂತ ತಳಿಗಳಿವು.
ಹಾ,
ಇದು ನೋಡಿ, ಇದು ನಾರಿಕೇಲ ಅಂತ ಹೇಳಿ ಅಂತ, ಇದು ಕರಿಗ ಜವಿಲ್ ಅಂತ.
ಓಕೆ ಓಕೆ
ಈಗ ಚೌಳು ಮಣ್ಣು ಅಂತ ಅಂದ್ರೆ ಈ ಉಪ್ಪಿನ ಅಂಶ ಜಾಸ್ತಿ ಇರುತ್ತಲ್ಲ, ಅಲ್ಲಿ ಚೆನ್ನಾಗಿ ಇಳುವರಿ ಬರುವಂತ ಹಿಂದಿನ ಕಾಲದಲ್ಲಿ ನಮ್ಮ ಅಂದ್ರೆ ಪೂರ್ವಜರು ಯೂಸ್ ಮಾಡ್ತಿದ್ದಂತ ತಳಿಗಳು ಇವೆಲ್ಲ.
ಓಕೆ, ಪೂರ್ವಜರು. ಓಕೆ, ಇದು ಕೂಡ ಅದೇ ತರನಾ?
ಇದು ಅಷ್ಟೇನೆ, ಕಾಲಸಾಲಿ ಅಂತ ಹೇಳಿ ಅಂತ, ಇದು ಅಷ್ಟೇ ಚೌಳು ಮಣ್ಣಲ್ಲಿ ಯೂಸ್ ಮಾಡುವಂತ ಚೆನ್ನಾಗಿ ಬರುವಂತ ವೆರೈಟಿ.
ಅಂದ್ರೆ ಇದೆಲ್ಲ ಭತ್ತದ ಪೈರು.
ಹೌದು, ಇದು ಭತ್ತದ ಪೈರುಗಳು ಏನಂತಂದ್ರೆ ನಾವು ಇದು ಮೆಷಿನ್ ನಾಟಿ ಮಾಡ್ತೀವಲ್ಲ, ಅದಕ್ಕೆ ಯಾವ ತರ ಸಸಿ ಮಡಿನ ಮಾಡ್ಬೇಕು ಅಂತ ಹೇಳಿ ಅಂತ.
ಓಕೆ, ಅಂದ್ರೆ ಟ್ರೈನ್ ಅಲ್ಲಿ ಬೆಳೆಯುವಂಥದ್ದು,
ಹೌದು, ಟ್ರೇ ಬೆಳೆದು ಅದನ್ನ ಮೆಷಿನ್ಗೆ ಹಾಕಿ ಅದೇ ಆಟೋಮೆಟಿಕ್ ನಾಟಿ ಮಾಡುವಂಥದ್ದು.
ಅಲ್ಲಿಂದ ನಾಟಿ ಮಾಡುವಂಥದ್ದು.
ಇದೆಲ್ಲ ಭತ್ತಕ್ಕೆ ಯಾವ್ಯಾವ ರೋಗಗಳು ಬರ್ತವೆ ಅನ್ನೋದನ್ನ ನಾವು ಇಲ್ಲಿ ಪ್ರಾತ್ಯಕ್ಷಿಕೆಯಲ್ಲಿ ಇಟ್ಟಿದ್ದೀವಿ.
ಹಾ, ಓಕೆ
ಇಲ್ಲಿ ನೀವು ನೋಡ್ಬೋದು, ಇದು ಅಂದ್ರೆ ಇಲ್ಲಿ ಕಾಣಿಸ್ತಿದೆಯಲ್ಲ ಇಲ್ಲಿ, ಇದನ್ನ ಹುಸಿ ಕಾಡಿಗೆ ರೋಗ ಅಂತ ಅಂತೀವಿ, ಅಂದ್ರೆ ಫಾಲ್ಸ್ ಮಟ್ ಅಂತ ಹೇಳಿ ಅಂತ.
ಓಕೆ ಓಕೆ ಓಕೆ, ಊದುಬತ್ತಿ ಅಂದ್ರೆ ಅಗರಬತ್ತಿ ತರನೇ ಒಂಥರ.
ಇದು ಊದುಬತ್ತಿ ರೋಗ. ಇದು ಊದುಬತ್ತಿ, ಇದು ನೋಡಿ ಅಗರಬತ್ತಿ ಇದೆ, ಅದಕ್ಕೆ ಅದನ್ನ ಊದುಬತ್ತಿ ರೋಗ ಅಂತೀವಿ. ಇದು ಬ್ರೌನ್ ಸ್ಪಾಟ್, ಎಲೆಗಳಲ್ಲಿ ಇಲ್ಲೆಲ್ಲ ಚುಚ್ಚುಕ್ಕಿ ಇದೆಯಲ್ಲ, ಇದು ಬ್ರೌನ್ ಸ್ಪಾಟ್ ಅಂತ ಹೇಳಿ ಅಂತ, ಕಂದು ಚುಕ್ಕಿ ರೋಗ.
ಓಕೆ ಓಕೆ
ಮತ್ತೆ ಇದು ತೆನೆ ಕವಚ ರೋಗ, ಅಂದ್ರೆ ಈ ತೆನೆಯಿಂದಲೇ ಫುಲ್ಲು ನಿಮಗೆ ಕೊಳತಂಗಾಗುತ್ತೆ, ಇದು ಕವಚ ಕೊಳೆ ರೋಗ ಇವೆಲ್ಲ.
ಓಕೆ ಓಕೆ,
ಇದು ಅಷ್ಟೇನೆ, ಶೀತ್ ಪ್ಲೇಟ್ ಅಂದ್ರೆ ಈ ಇದು ಲೇಯರ್ ಏನಿರುತ್ತೆ ಅಲ್ಲಿ ರೋಗ ಬಂದು ಗೊನೆನೆ ಕೊಳ್ತೋಗಿ ಬಿದೋಗ್ಬಿಡುತ್ತೆ, ಇಳುವರಿ ಕಡಿಮೆ ಆಗ್ಬಿಡುತ್ತೆ.
ಅಂದ್ರೆ ಅದ್ರ ಮೇಲ್ಗಡೆ ಇರ್ತಕ್ಕಂಥ ಲೇಯರು ಅದು ಕೊಳಿತು.
ಅದು ಬಿಟ್ರೆ ಇದು ಬೆಂಕಿ ರೋಗ, ಲೀಫ್ ಸ್ಪಾಟ್ ಕಾಮನ್ ಆಗಿ ಬರುವಂತವು.
ಬೆಂಕಿ ರೋಗ, ಇದು ಕಾಮನ್ ಆಗಿ ಬರುವಂತ ಡಿಸೀಸ್ ಅಲ್ಲ. ಓಕೆ, ಲೀಫ್ ಬ್ಲಾಸ್ಟ್ ಅಂತಾರಲ್ವಾ?
ಲೀಫ್ ಬ್ಲಾಸ್ಟು, ಇದು ನೆಕ್ ಬ್ಲಾಸ್ಟು.
ಓಕೆ, ಇದು ನೆಕ್ ಬ್ಲಾಸ್ಟ್ ಅಲ್ಲ?
ಹೌದು, ನೆಕ್ ಬ್ಲಾಸ್ಟ್.
ಇದು
ಇದು ಕಾಂಡ ಕೊರಕ ಬಾಧೆ ಅಂತಂದ್ರೆ ಇದು ಪ್ಯಾನಿಕಲ್ ನೋಡಿ, ಇದು ಒಣಗೋಗಿದೆಯಲ್ಲ, ಇದು ತೆನೆ ಒಣಗಿದೆಯಲ್ಲ, ಒಳಗಡೆ ಕೊರೆದ್ಬಿಟ್ಟಿರುತ್ತೆ ಕಾಂಡನ.
ಓಕೆ ಓಕೆ, ಅಂದ್ರೆ ಜೆಳ್ ತರ ಆಗ್ಬಿಟ್ಟಿರುತ್ತೆ,
ಕೊರೆದಿರೋದ್ರಿಂದ ಅದು ಬೆಳವಣಿಗೆ ಆಗಲ್ಲ.
ಅಂದ್ರೆ ಯಾವುದೇ ರೀತಿ ಸಾರಾಂಶ ಅದಕ್ಕೆ ಹೋಗಿರಲ್ಲ.
ಏನು ಹೋಗಿರಲ್ಲ, ಅದು ಹುಳುಗಳಿಂದ ಆಗೋದು ಇದು.
ಓಕೆ,
ಮತ್ತೆ ಲೀಫ್ ಫೋಲ್ಡರ್ ಅಂತ ಅಂತೀವಿ, ಅಂದ್ರೆ ಗರಿ ಕತ್ತರಿಸುವ ಹುಳ ಅಂತ ಹೇಳಿ ಅಂತ ಅದನ್ನ ಹಿಂಗ್ ಕತ್ತರಿಸ್ಬಿಡ್ತೀವಿ.
ಒಂದು ಓಕೆ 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 ಓಕೆ.
ಇಲ್ಲಿ ನೋಡಿ, ಇಲ್ಲಿ ಗರಿಯನ್ನ ಹಿಂಗೆ ಕಟ್ ಮಾಡ್ಬಿಡುತ್ತೆ ಅಂತ ರೋಗಗಳು ಇವೆಲ್ಲ. ಅದಕ್ಕೆ ಯೂಸ್ ಮಾಡುವಂತ ಕೆಮಿಕಲ್ಸ್ಗಳು.
ಇದೇನಿದು ಕೊಳವೆ ಹುಳುವಿನ ರೋಗ?
ಇದು ಕೇಸ್ ಒನ್ ರೋಗ ಅಂತ ಹೇಳಿ ಅಂತ ಇಲ್ಲಿ ನೋಡ್ಬೋದು ನೀವು. ಇದನ್ನ ಇದು ರೋಲ್ ಮಾಡ್ದಂಗ್ ರೋಲ್ ಮಾಡ್ದಂಗ್ ಮಾಡಿದೆ ಇದು. ಇಲ್ಲಿ ನೋಡಿ, ಇಲ್ಲಿ ಕಾಣಿಸುತ್ತಲ್ಲ, ಅದು ಹುಳ ಏನಿರುತ್ತೆ ಲಾರ್ವಾ ಎಲೆಯನ್ನ ಸುತ್ತುವರೆದು ಬಿಡುತ್ತೆ.
ಓಕೆ ಓಕೆ ಓಕೆ. ಹಾ, ಸುತ್ತ
ಅದರಿಂದ ಏನಾಗುತ್ತೆ ಅಂದ್ರೆ ಅದು ಇಳುವರಿನ ಕೊಡಲ್ಲ, ಯಾಕೆಂದ್ರೆ ಅದನ್ನ ಫೋಟೋಸಿಂಥಸಿಸ್ ಅನ್ನೋದೇ ಆಗಲ್ಲ.
ಓಕೆ ಆಗಲ್ಲ.
ಇದು ತಿಗಣೆ ಬಾಧೆ ರೋಗ. ಇದು ಹೆಂಗೆ ಅಂತಂದ್ರೆ ಇಲ್ಲಿ ಬೇಸಲ್ಲಿ ಏನಿರುತ್ತೆ, ಇಲ್ಲಿ ಕಾಣಿಸಲ್ಲ, ಇದ್ರಲ್ಲಿ ಕಾಣಿಸಲ್ಲ.
Okay okay
ಇದು ಬೇಸಲ್ಲೆಲ್ಲ ಹುಳಗಳಿರ್ತವೆ, ಇಲ್ಲೆಲ್ಲ ತಿಗಣೆಗಳು ಇಲ್ಲ ನೋಡ್ಬೋದು ನೀವು, ಸಣ್ಣ ಸಣ್ಣದು ಇರುತ್ತೆ.
okay ಓಕೆ.
ಅದು ಫೀಲ್ಡ್ ಅಲ್ಲಿ ಜಾಸ್ತಿ ಇರ್ತವೆ ಅಂಥದ್ದು ಇದೆಲ್ಲ.
So ಇನ್ನು ಇದು ಹಸಿರಲ್ಲೇ ಗೊಬ್ಬರ ಹಾಕಿ ಬೆಳೆಯುವಂಥದ್ದು.
ಹೇಳಿ. ಹೌದೌದು, ಜಿಪ್ಸಮ್ ಬಳಕೆ. ಈಗ ಚೌಳು ಮಣ್ಣಿತ್ತು ಅಂತಂದ್ರೆ ಅದನ್ನ ಸರಿ ಮಾಡೋದಕ್ಕೆ ಅಂತ ಹೇಳಿ ಅಂತ ಜಿಪ್ಸಮ್ ಬಳಕೆ ಮಾಡೋದು. ಮತ್ತೆ ಇದು ಸಮಸ್ಯಾತ್ಮಕ ಮಣ್ಣಲ್ಲಿ ಯಾವ ತರ ಬೆಳೆ ಹಾಳಾಗುತ್ತೆ, ಉತ್ತಮ ಬೆಳೆಯಲ್ಲಿ ಹೆಂಗಿರುತ್ತೆ ಅನ್ನೋದು ಇದು ಪ್ರಾತ್ಯಕ್ಷಿಕೆ.
ಬೆಳೆಯನ್ನ ಬೆಳಿಬೋದು. ಓಕೆ, ಇದು ವೀಡರ ಇದು?
ಹೌದು, ಇದು ಕೋನೋ ವೀಡರು.
ಹಾ,
ಇದು ಅಷ್ಟೇನೆ, ಅದು ವೀಡಿಂಗ್ ಮಾಡೋದಕ್ಕೆ ಅಂತ ಹೇಳಿ ಅಂತ ಮ್ಯಾನ್ಯಲ್ ಯೂಸ್ ಇದೆ.
ಇನ್ನು ಈ ಕಡೆ ಯಾವೆಲ್ಲ ಭತ್ತ ಇಟ್ಕೊಂಡಿದ್ದಾರೆ ಸರ್ ಇದು?
ಅದೇ ಸರ್, ಇಲ್ಲಿ ಮುಂದೆ ಇರೋದೆಲ್ಲ ಇಂಪ್ರೂವ್ಡ್ ವೆರೈಟೀಸು. ಇದೆಲ್ಲ ನಾವು ರಿಲೀಸ್ ಮಾಡಿರುವಂತ ತಳಿಗಳು, ಇಳುವರಿ ಕೊಡುವಂಥವು.
ಓಕೆ ಓಕೆ.
ಇವೆಲ್ಲ ಟ್ರೆಡಿಷನಲ್ ರೈಸ್ ವೆರೈಟೀಸು. ಅವೆಲ್ಲ ಹೆಚ್ಚು ಇಳುವರಿ ಕೊಡುವಂತ, ಫಾರ್ಮರ್ಸ್ ಪ್ರಿಫರ್ ಮಾಡುವಂತ ಇಂಪ್ರೂವ್ಡ್ ವೆರೈಟೀಸ್ಗಳು ನಾವು ಬ್ರೀಡಿಂಗ್ ಮಾಡಿ.
ಸೊ ಈಗ ನಿಮ್ಮ ಒಂದು ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಯಾವ ಒಂದು ತಳಿಯನ್ನ ಇತ್ತೀಚೆಗೆ ಬಿಡುಗಡೆ ಮಾಡಿದ್ದಾರೆ ಸರ್?
ಓಕೆ ಸರ್, RNR 15048 ಅನ್ನೋದನ್ನ ನಾವು ಎಂಡೋರ್ಸ್ ಮಾಡಿಕೊಂಡು ಅದನ್ನ ಇವಾಗ ಫಾರ್ಮರ್ಸಿಗೆ ಬಿಡುಗಡೆ ಮಾಡಿದ್ದೀವಿ. ನೆಕ್ಸ್ಟ್, ಹೌದೌದು, ಚೆನ್ನಾಗೇ ಇದೆ.
ಫಾರ್ಮರ್ಸ್ ಎಲ್ಲ ಬಂದು ಕೇಳ್ತಾ ಇದ್ದಾರಾ? ಒಳ್ಳೆ ಇನ್ಫಾರ್ಮೇಶನ್ ಎಲ್ಲ ತಗೋತಾ ಇದ್ದಾರಾ?
ಮತ್ತೆ ಇವಾಗ ಲಾಸ್ಟ್ ಸೀಸನ್ ಅಷ್ಟೇ KMP 175 ಅನ್ನೋ ದಕ್ಷ ವೆರೈಟಿ ಏನಿದೆ ಅದನ್ನ ಫಾರ್ಮರ್ಸ್ ಫೀಲ್ಡಿಗೆ ಕೊಟ್ಟು ನಾವು ಅವರಿಂದ ಅಭಿಪ್ರಾಯ ತಗೊಂಡಿದ್ದೀವಿ.
ಹಾ,
ಅದಕ್ಕೆ ಒಳ್ಳೆ ಬೇಡಿಕೆ ಇದೆ, ಒಳ್ಳೆ ಬೇಡಿಕೆ ಇದೆ.
ಒಳ್ಳೆ ಬೇಡಿಕೆ ಇದೆ. Okay, fine sir, thank you. ತಮ್ಮ phone number ಹೇಳ್ತೀರಾ, contact number?
Thank you sir. 8105964055.
Thank you.
Thank you.